Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಫಸ್ಟ್ ಡಿಸೈನು ಕೇವಲ ಎರಡು ಗ್ರಾಮ್ ಅಲ್ಲಿ ಮಾಡಿರೋ heart shape design earrings, plain gold ಅಲ್ಲಿ ಬರುತ್ತೆ. ಈ ತರ ಡಿಸೈನ್ಗಳು ಡೈಲಿ ವೇರ್, ಆಫೀಸ್ ವೇರ್ಗಳಿಗೆ ಕಂಫರ್ಟಬಲ್ ಹಾಗೇನೆ ಸ್ಟೈಲಿಶ್ ಆಗಿ ಕೂಡ ಕಾಣಿಸುತ್ತೆ. ಇದು ಸಿಂಪಲ್ ಆಗಿರುವಂತಹ ಲಕ್ಷ್ಮಿ ಡಿಸೈನ್ ಓಲೆ. ಮೇಲೆ ಒಂದು ಪಿಂಕ್ ಸ್ಟೋನ್ ಅನ್ನು ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಎರಡೂವರೆ ಗ್ರಾಮ್ ಆಗುತ್ತೆ. ಇದು ಬಂದು J type earrings, gold balls ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಸ್ಮಾಲ್ ಜುಮ್ಕಾ ಕೂಡ ಬರುತ್ತೆ. ಇದರ ವೇಟ್ ತ್ರೀ ಗ್ರಾಮ್ಸ್. ಇದು ಓವಲ್ ಮತ್ತು ಲೀಫ್ ಶೇಪ್ ರೂಬೀಸ್ ಅನ್ನ ಬಳಸಿ ಮಾಡಿರುವಂತಹ ಸ್ಟಡ್ ಟೈಪ್ ಇಯರಿಂಗ್ಸ್. ಜಸ್ಟ್ ಎರಡೂವರೆ ಗ್ರಾಮ್ಗೆಲ್ಲ ಈ ತರ ಡಿಸೈನ್ಸ್ ಗಳನ್ನ ನೀವು ಮಾಡಿಸ್ಕೋಬಹುದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ಬ್ಯೂಟಿಫುಲ್ ಆಗಿರುವಂತಹ ಮುತ್ತಿನ ಕಿವಿಯೋಲೆ ಡ್ರಾಪ್ಸು. ಹಳೆ ಕಾಲದ ಡಿಸೈನು, ಈಗಲೂ ಕೂಡ ಟ್ರೆಂಡಿಂಗ್ ನಲ್ಲಿರುವಂತಹ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಈ ತರ ಡಿಸೈನ್ಸ್ ನ ಇಷ್ಟಪಟ್ಟು ಮಾಡಿಸ್ಕೋತಾರೆ. ಅದೇ ಪ್ಯಾಟರ್ನ್ ಅಲ್ಲೇ ಬ್ಲಾಕ್ ಸ್ಟೋನ್ ಹಾಗೇನೆ ಹವಳದ ಬೀಡ್ಸ್ ಅಲ್ಲಿ ಮಾಡಿರೋ ಡಿಸೈನ್ಸ್ ಗಳನ್ನ ನೀವಿಲ್ಲಿ ನೋಡಬಹುದು. ತುಂಬಾನೇ ಚೆನ್ನಾಗಿದಾವೆ ಡಿಸೈನ್ಗಳು. ವೇರ್ ಮಾಡಿದಾಗ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ನಿಮ್ಗೆ. ಈ ಒಂದು ಓಲೆಗಳ ವೆಯ್ಟ್ ಬಂದು ತ್ರೀ ಗ್ರಾಮ್ಸ್ ಇರುವಂತದ್ದು. ಮತ್ತೊಂದು ಬ್ಯೂಟಿಫುಲ್ ಆಗಿರೋ fancy design earrings, green stone ಹಾಗೇನೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಸಿಂಪಲ್ ಆಗಿ ಫಂಕ್ಷನ್ ಅಥವಾ ಪಾರ್ಟಿ ವೇರ್ಗಳಿಗೆ ಈ ತರ ಡಿಸೈನ್ಸ್ಗಳು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ನಿಮ್ಗೇನಾದ್ರೂ ಈ ತರ ಪ್ಯಾಟರ್ನ್ ಇಷ್ಟ ಇದ್ದಲ್ಲಿ ಕೇವಲ ಮೂರು ಗ್ರಾಮ್ಗೆಲ್ಲ ಮಾಡಿಸ್ಕೋಬಹುದು. ಬರೀ ನಾಲ್ಕು ಗ್ರಾಮ್ ಅಲ್ಲಿ ಮಾಡಿರೋ ಪಿಕಾಕ್ ಡಿಸೈನ್ ಹಾಫ್ ಜುಮ್ಕಾ ಇಯರಿಂಗ್ಸ್, ರೂಬಿ ಸ್ಟೋನ್ ಹಾಗೇನೆ ಪಿಂಕ್ ಬೀಡ್ಸ್ ಅನ್ನ ಬಳಸಿ ಡಿಸೈನ್ ಮಾಡಿದ್ದಾರೆ. ರೆಡ್ ಸ್ಟೋನ್ ಹಾಗೇನೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಸ್ಮಾಲ್ ಜುಮ್ಕಾ ಡಿಸೈನು. ಓಲೆ ಬಂದು ಫ್ಲವರ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಬೆಳ್ಳಿ ಮೋಡ ಜುಮ್ಕಾ ತರನೇ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ ನಿಮ್ಗೆ ಡಿಸೈನು. ಇದರ ನೆಟ್ ವೇಟ್ ಬಂದು ಫೋರ್ ಗ್ರಾಮ್ಸ್ ಆಗತ್ತೆ. ಇದು ಬ್ಲಾಕ್ ಬೀಡ್ಸ್ ಅಲ್ಲಿ ಮಾಡಿರೋ ಫ್ಯಾನ್ಸಿ ಜುಮ್ಕಾ ಡಿಸೈನು. ಸೇಮ್ ಡಿಸೈನ್ ಅಲ್ಲೇ ಹವಳ, ಪರ್ಲ್ ಅಥವಾ ಜೇಡ್ ಬೀಡ್ಸ್ ಅಲ್ಲಿ ಬೇಕು ಅಂದ್ರೂ ಕೂಡ ಕಸ್ಟಮೈಸೇಷನ್ ಮಾಡಿ ಕೊಡ್ತಾರೆ. ಇವತ್ತು ತೋರಿಸುವಂತ ಪ್ರತಿಯೊಂದು ಡಿಸೈನ್ಸ್ ಕೂಡ ನಿಮ್ಗೆ pure nine one six hallmark ಅಲ್ಲಿ ಇರುತ್ತೆ. ಇಲ್ಲಿ ನಿಮ್ಗೆ ಸಿಂಪಲ್ ಹಾಗೇನೆ ಕ್ಯೂಟ್ ಆಗಿರುವಂತಹ ಸ್ಮಾಲ್ ಜುಮ್ಕಾ ಡಿಸೈನ್ ತೋರಿಸ್ತಾ ಇದ್ದೀನಿ. ಕಡಿಮೆ ಗ್ರಾಮ್ ಇರೋದ್ರಿಂದ ಮಕ್ಕಳು ಕೂಡ ಈ ಒಂದು ಜುಮ್ಕಾನ ವೇರ್ ಮಾಡಬಹುದು. ಬರೀ ಮೂರ್ ಗ್ರಾಮ್ ಅಲ್ಲಿ ಇಷ್ಟು ಗ್ರ್ಯಾಂಡ್ ಆಗಿ ಕಾಣುವಂತಹ ಜುಮ್ಕಾಗಳು ನಿಮ್ಗೆ ಸಿಗುತ್ತೆ. ಇದು ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರೋ ಚಾಂದ್ಬಾಲಿ ಇಯರಿಂಗ್ಸ್. ಪಿಂಕ್ ಹಾಗೇನೆ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿ ಡಿಸೈನ್ ಮಾಡಿರುವಂತದ್ದು. ಕಡಿಮೆ ಗ್ರಾಮ್ ಹಾಗೇನೆ ಬಡ್ಜೆಟ್ ಅಲ್ಲಿ ಚಾಂದ್ಬಾಲಿ ಇಯರಿಂಗ್ಸ್ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಗ್ರ್ಯಾಂಡ್ ಲುಕಿಂಗ್ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಇದರ ವೆಯ್ಟ್ ಬಂದು ಫೋರ್ ಗ್ರಾಮ್ಸ್ ಆಗತ್ತೆ. ನೀವಿಲ್ಲಿ ನೋಡ್ತಾ ಇರೋದು ಕೇವಲ ನಾಲ್ಕು ಗ್ರಾಮ್ ಅಲ್ಲಿ ಮಾಡಿರೋ ಫ್ಯಾನ್ಸಿ ಬಾಂಬೆ ಹ್ಯಾಂಗಿಂಗ್ಸ್ ಡಿಸೈನು. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಧರ್ಮ ಜ್ಯುವೆಲರ್ಸ್ ಪಾಂಡವಪುರ ಶಾಪ್ ಇಂದ ತೋರಿಸಿರೋದು. ಇದು ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ.
ಈ ಒಂದು ಓಲೆಗಳಲ್ಲಿ ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಗಿದ್ದು ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ಹೆಚ್ಚಿನ ಡೀಟೇಲ್ಸ್ ಅನ್ನ ತಿಳ್ಕೋಬಹುದು. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.